ಅಂಕೋಲಾದ ಯಕ್ಷಮುಖಿ ತಂಡವು ಉಡುಪಿಯ ಯಕ್ಷಗಾನ ಕಲಾರಂಗದ ಪ್ರಶಸ್ತಿಗೆ ಭಾಜನರಾದ ಯಕ್ಷಗಾನ ಅಕಾಡೆಮಿಯ ನಿಕಟಪೂರ್ವ ಅಧ್ಯಕ್ಷ, ನಾಡಿನ ಹೆಸರಾಂತ ವಿದ್ವಾಂಸರಾದ, ವಿಶ್ರಾಂತ ಕನ್ನಡ ಪ್ರಾಧ್ಯಾಪಕರಾದ ಡಾಕ್ಟರ್ ಜಿ.ಎಲ್. ಹೆಗಡೆಯವರಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಈ ಕುರಿತು ಟಿಪ್ಪಣಿಸಿದ ಯಕ್ಷಮುಖಿಯ ಸಂಚಾಲಕರಾದ ರಾಜೇಶ್ ನಾಯ್ಕ್ ಸುರ್ವೆಯವರು, ಯಕ್ಷಗಾನದ ಹವ್ಯಾಸಿ ಕಲಾವಿದರಾಗಿ, ತಾಳಮದ್ದಲೆಯ ಪ್ರಬುದ್ಧ ಅರ್ಥಧಾರಿಗಳಾಗಿ, ಸಂಶೋಧಕರಾಗಿ, ಲೇಖಕರಾಗಿ, ರಂಗಕರ್ಮಿಯಾಗಿ ಡಾಕ್ಟರ್ ಜಿ.ಎಲ್. ಹೆಗಡೆಯವರು ಸಲ್ಲಿಸಿದ ಅನನ್ಯ ಸೇವೆಯನ್ನು ಪರಿಗಣಿಸಿ ಅವರನ್ನು ಪ್ರಶಸ್ತಿಗೆ ಆಯ್ಕೆ ಮಾಡಿರುವುದು ಕಲಾರಂಗವು ತನ್ನ ಘನತೆಯನ್ನು ಎತ್ತರಿಸಿಕೊಂಡಂತಾಗಿದೆ ಎಂದಿದ್ದಾರೆ. ಯಕ್ಷಮುಖಿಯ ಗೌರವ ಸಲಹೆಗಾರರಾದ ಅಧ್ಯಾಪಕ ಮಂಜುನಾಥ್ ಗಾಂವ್ಕರ್ ಬರ್ಗಿಯವರು, ಜಿ.ಎಲ್. ಹೆಗಡೆಯವರಿಗೆ ಉಡುಪಿಯ ಕಲಾರಂಗದ ಪ್ರಶಸ್ತಿಯು ಪ್ರಾಪ್ತವಾಗಿರುವುದು ಇಡೀ ಉತ್ತರ ಕನ್ನಡ ಜಿಲ್ಲೆಗೆ ಹೆಮ್ಮೆಯ ವಿಷಯವಾಗಿದೆ ಎಂದಿದ್ದಾರೆ. ಯಕ್ಷಮುಖಿ ತಂಡದ ಸದಸ್ಯರಾಗಿರುವ ನಾಡಿನ ನಾಮಾಂಕಿತ ನ್ಯಾಯವಾದಿ ನಾಗರಾಜ್ ನಾಯ್ಕ್, ಸುಜನ್ ಅಗಸೂರ್ ಹಾಗೂ ಪನ್ನಗ ಬಾವಿಕೇರಿ ಮೊದಲಾದವರು ಡಾಕ್ಟರ್ ಜಿ.ಎಲ್. ಹೆಗಡೆಯವರಿಗೆ ಪ್ರಶಸ್ತಿಯು ಲಭಿಸಿರುವ ಕುರಿತು ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ.